ಆರಂಭದಲ್ಲಿ ವಿಶ್ವಗುರು ಬಸವ ತಂದೆಯನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಕರ್ತುಗಳಾಗಿರುವಂತಹ ಪರಮ ಪೂಜ್ಯ ಲಿಂಗೈಕ್ಯ ರಾಚೋಟೇಶ್ವರ ಮಹಾಶಿವಯೋಗಿಗಳವರ 47ನೇ ಸ್ಮರಣೋತ್ಸವ ಕಾರ್ಯಕ್ರಮ ಜೊತೆಗೆ ಈ ಒಂದು ಶ್ರೀಮಠದ ಶಿಲಾನ್ಯಾಸ ಬಹಳ ಅಪರೂಪದ ಕ್ಷಣದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಹಿಂದೆಂದೂ ಕಾಣದಂತಹ ಒಂದು ಅಪರೂಪದ ಸಂದರ್ಭ ಅಂದ್ರೆ ಶಿಲಾನ್ಯಾಸದ ಕಾರ್ಯಕ್ರಮ. ಅಷ್ಟೇ ಅಲ್ಲ, ಕಲ್ಪವೃಕ್ಷ ಎನ್ನುವಂಥ ಪ್ರಶಸ್ತಿ ಪ್ರದಾನದ ಸಮಾರಂಭದಲ್ಲಿ ಮೊದಲನೇ ದಿನ ಎಷ್ಟು ವಿಶೇಷ ಅಂತಂದ್ರ, ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ದಯಪಾಲಿಸಿದ ಮಣ್ಣಿರಂಜನ ಪ್ರಣವ ಸ್ವರೂಪಿ ಮಹಾಂತ ಮಹಾಸ್ವಾಮಿಗಳು ಕಲ್ಮಠದ ಪರಮ ಪೂಜ್ಯರಲ್ಲಿ ಕೂಡ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಸಮಯ ಕಡಿಮೆ ಇರೋದ್ರಿಂದ ಗಂಗಾವತಿಯ ಪರಮ ಪೂಜ್ಯರಲ್ಲಿ, ಕಂಪ್ಲಿ ಪರಮ ಪೂಜ್ಯರಲ್ಲಿ, ಬನವಾಸಿಯ ಪರಮ ಪೂಜ್ಯರಲ್ಲಿ, ಹೊಸಮಠದ ಪೂಜ್ಯರಲ್ಲಿ, ನನ್ನ ಆತ್ಮೀಯ ಗುರುಗಳಾಗಿರುವಂತಹ ಶಿಗ್ಗಾವಿ ವಿರಕ್ತ ಮಠದ ಪರಮ ಪೂಜ್ಯರಲ್ಲಿ, ಈ ಭಾಗದ ಎಲ್ಲ ಹಿರಿಯರೇ, ಅತಿಥಿಗಳೇ, ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಸರೇ, ಬಹಳ ಚಲೋ ಸೌಂಡ್ ಹಚ್ಚಿರುವಂಥ ಸೌಂಡ್ ಸಿಸ್ಟಮ್ನವ್ರೆ, ನಾವಿಷ್ಟು ಚೇರ್ ಇದ್ರು ಅಲ್ಲೇ ಯಾಕೆ ಕುಂದಿರ್ಬೇಕು, ನಮ್ಮದ ಗತ್ತನೇ ಕುಂದಿರ್ಬೇಕಂತ ಅಲ್ಲಿ ಕುಂತಿರುವಂತ ನೀವೆಲ್ರೇ, ಎದ್ ಬರ್ರಿ ಯಪ್ಪ, ಚಂದ ಕುಂದ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಚಂದ ಕಾಣ್ತೈತಿ ಬರ್ರಿ, ಎದ್ ಬರ್ರಿ. ಪೊಲೀಸ್ ಸಾಹೇಬ್ರ ನೀವ ಕುಂತೀರ, ಅವ್ರನ್ನ ಎಬ್ಬಿಸಿ ಕುಂದ್ರಸ್ರಿ ಕಡೆ, ಚಂದ ಕಾಣ್ತೈತಿ ಬರ್ರಿಯಪ್ಪ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳಷ್ಟು ಸುಂದರವಾಗಿರುವಂತ ಪ್ರಾರ್ಥನೆಯನ್ನ ಸಲ್ಲಿಸಿರುವಂತ ತಾಯಂದ್ರೆ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ. ಚಳಿನೂ ಇಲ್ಲ, ಮಳಿನೂ ಇಲ್ಲ. ನೀವೆಲ್ಲಾರು ಹೆಂಗ ಕೂತೀರಿ ಅಂದ್ರೆ ಚಳಿಯಾಗ ಮತ್ತೆ ಮಳಿ ಬಂದಂಗ ಕೂತೀರಿ. ಆತ್ರಕ್ಕೆ ಬ್ಯಾಸರಕ್ಕೆ ಅಕ್ಕನ ಮನೆಗೆ ಹೋದ್ರ ಅಕ್ಕನ ಗಂಡ ಅವು ತಂದಿದ್ನಂತ. ಹಂಗ ನಾನು ಸುಮ್ಮನೆ ನನ್ನ ಪಾಡಿಗೆ ನಾ ಬಂದ್ರೆ ಅಜ್ಜಾರ್ ನನ್ನ ಕೈಯಾಗ ಮೈಕ್ ಕೊಟ್ಟಾರ. ಇವತ್ತು ನಂದಿಲ್ಲ, ಕೊನೆ ದಿನ ಐತಿ. ಆದ್ರೂ ಪ್ರಾರಂಭಕ್ಕೆ ಈ ಹುಡುಗ ಏನ ಒಂದ್ ಸ್ವಲ್ಪ ಆಟ ಆಡ್ತಾನ ಆಡ್ಲಿ ಅಂತ ಕೊಟ್ಟಾರ. ನಿಮ್ಗ ಇಷ್ಟೊತ್ತು ಸರ್ ಭಾಳ ಚಂದ ಹೇಳಿದ್ರು. ನಮ್ಮ ಸರ್ ಒಬ್ರು ಹಾನಗಲ್ ಕುಮಾರಸ್ವಾಮಿಗಳ ಗರಡಿಯೊಳಗೆ ಬೆಳೆದಿರುವಂತವ್ರು ಯಾರು ಅಂತಂದ್ರೆ ನಮ್ಮ ದೊಡ್ಡ ಹುಣಸೆ ಕಲ್ಮಠದ ಪರಮ ಪೂಜ್ಯರು. ನಿಮಗೂ ಗೊತ್ತಿರ್ಲಿ, ಸಾಧಾರಣವಾದ ಸ್ಥಳ ಅಲ್ಲ ಅದು. ಈ ಜಗತ್ತಿನಲ್ಲಿ ಎಲ್ಲಾದ್ರೂ ಒಂದು ಪವಿತ್ರ ಸ್ಥಳ ಐತಿ ಅಂದ್ರೆ ಅದು ಹಾನಗಲ್ ಕುಮಾರ ಶಿವಯೋಗಿಗಳು ಸ್ಥಾಪಿಸಿದ ಶಿವಯೋಗ ಮಂದಿರ ಮಾತ್ರ, ಮತ್ತೆಲ್ಲಿ ಅಲ್ಲ. ಅಂತಹ ಸ್ಥಳದಲ್ಲಿ ಇವರು ತಂದೆ ತಾಯಿಗಳು ಹೋಗಿ ಅವರನ್ನು ಬಿಟ್ಟು ಬಂದ್ರು. ರಾಚೋಟೇಶ್ವರ ಸ್ವಾಮಿಗಳು ಇವರನ್ನು ಬೆಳೆಸಿದ್ರು. ಹಿಂಗೆಲ್ಲ ಇತಿಹಾಸ ಕೇಳಾಕತ್ತೇವೆ ನಾವೆಲ್ಲ. ನಿಮ್ಗೊಂದು ಮಾತು ಹೇಳಕ್ ಇಚ್ಛಪಡ್ತೀನಿ, ಏನು ಅಂದ್ರೆ, ನಾವು ಮೊದಲನೇದಾಗಿ ರಾಚೋಟೇಶ್ವರ ಸ್ವಾಮಿಗಳಿಗೆ thanks ಹೇಳ್ಬೇಕಾಗಿಲ್ಲ. ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಚನ್ನಬಸವ ಸ್ವಾಮಿಗಳು ಏನದಾರ, ಅವ್ರ ತಂದೆ ತಾಯಿಗೆ ಒಂದು ದೊಡ್ಡ ಧನ್ಯವಾದ ಹೇಳ್ರಿ, ದೊಡ್ಡ ಚಪ್ಪಾಳೆ ತಟ್ರಿ. ಯಾಕ ಅಂತಂದ್ರ ನಾನು ಈ ಮಠಕ್ಕೆ ಬರಾಕತ್ತ ಸುಮಾರು 15 ವರ್ಷ ಆಯ್ತು. ಸವಣೂರು ದೊಡ್ಡ ಹುಣಸೆ ಮಠದ ಸ್ವಾಮಿಗಳಿಗೆ ಬಹಳಷ್ಟು ದೊಡ್ಡ ಪ್ರತಿಭೆ ಅದ. ಅವರಷ್ಟು ಜಾಣರು ಬಹುಶಃ ಕರ್ನಾಟಕದ ಉತ್ತರ ಕರ್ನಾಟಕದ ಯಾವ ಸ್ವಾಮಿಗಳು ಇಲ್ಲ, ಅಷ್ಟು ಜಾಣರದಾರ, ಪ್ರತಿಭೆ ಅದ. ಹಿಂದಿ ಮಾತಾಡೋರು ಬಂದ್ರೆ ಹಿಂದಿ ಮಾತಾಡೋರ್ ಜೊತೆಗೆ ಹಿಂದಿ ಮಾತಾಡ್ತಾರ, ಉರ್ದು ಮಾತಾಡೋರಂತೂ ಜಾಸ್ತಿ ಇಲ್ಲಿದಾರ, ಅವ್ರ ಜೊತೆಗೆ ಉರ್ದು ಮಾತಾಡ್ತಾರ. ಬಹುಶಃ ಇಂಗ್ಲಿಷ್ ಬಂದಿದ್ರೆ ಬಹುಶಃ ಅವ್ರು ಇಲ್ಲಿ ಇರ್ತಿರ್ಲಿಲ್ಲ, ಬೇರೆ ಕಡೆ ಇರ್ತಿದ್ರು ಅಷ್ಟೆ. ಅಷ್ಟೆಲ್ಲ ಜಾಣರಿದ್ರು ಕೂಡ ದೊಡ್ಡ ಮಠಗಳ ಅವಕಾಶ ಬಂತು. 3000 ಮಠದಂತ ದೊಡ್ಡ ಮಠದೊಳಗಿದ್ದಾಗ ಅವರಿಗೆ ದೊಡ್ಡ ದೊಡ್ಡ ಮಠಗಳು ಬಂದವು. ಆದ್ರೆ ಸವಣೂರು ದೊಡ್ಡ ಹುಣಸೆ ಕಲ್ಮಠದ ಸ್ವಾಮಿಗಳ ತಂದೆಯವರು, ತಮ್ಮ ನೀನ್ ಎಲ್ಲಿ ಹೋಗಬೇಡ, ಕೊಟ್ಟ ಕುದುರೆ ನೇರ್ಲ ರೈಲಿಯವನು ಮತ್ತೊಂದು ಕುದುರೆ ನೇರುವನೇ ಅನ್ನೋ ವಚನ ಹಾಡಿದ್ರಾಗ್ಲೆ. ನಿಮಗೂ ಗೊತ್ತಿರ್ಲಿ, ಎಲ್ಲಿ ಹೋಗಬೇಡ, ಈ ಗಿಡದ ಕೆಳಗ ಕುಂತ ಧ್ಯಾನ ಮಾಡು, ಜಗತ್ತ ಇಲ್ಲಿಗೆ ಬರ್ತೈತೆ ಅಂತ ಹೇಳಿ ಅವ್ರ ತಂದೆಯವರು ಮಾರ್ಗದರ್ಶನ ಮಾಡಿದ್ರು. ಯಾವ ಒಂದು ಸ್ಮಶಾನದ ಸ್ಥಳ ಇದು, ಯಾವ ಒಂದು ದೊಡ್ಡ ಮಠದ ಅಪೇಕ್ಷೆಯನ್ನು ಬಯಸದೆ ಇವತ್ತು ಒಂದು ಮಠಕ್ಕೆ ಆಗಿರ್ತಾರ ಸ್ವಾಮಿಗಳು, ಇನ್ನೊಂದು ಮಠಕ್ಕೆ ಮತ್ತೆ ಕಣ್ಣನ್ನು ಹಾಕ್ತಿರ್ತಾರ, ರಾಜಕಾರಣಿಗಳು ಇನ್ಫ್ಲುಯೆನ್ಸ್ ಹಿಡಿತಿರ್ತಾರೆ. ಅಂತ ಸಂದರ್ಭದಲ್ಲಿ ನನಗೆ ಯಾವುದೂ ಮಠ ಬೇಡ, ನನ್ನ ತಂದೆ ನನಗೆ ಏನು ಮಾರ್ಗದರ್ಶನ ಮಾಡ್ಯಾರ, ರಾಚೋಟ ಸ್ವಾಮಿಗಳು ಗುರುಗಳಾಗಿ ಸಿಕ್ಕಾರಂದ ಮೇಲೆ ನಾನು ಏನಾದರೂ ಸಾಧಿಸಬೇಕಂತ ಈ ಒಂದು ಕಲ್ಪವೃಕ್ಷದ ಗಿಡದ ಕೆಳಗೆ ಕುತ್ಕೊಂಡ್ರು ಇಡೀ ಜಗತ್ತೇ ಕಲ್ಪವೃಕ್ಷ ಅಂತ ಇಲ್ಲಿ ಬರಾಕತ್ತು. ಹಾನಗಲ ಕುಮಾರ ಸ್ವಾಮಿಗಳು ಇದನ್ನೇ ಮಾಡಿದ್ರು. ಏನು ಮಾಡಿದ್ರು? ಈ ನಾಡಿನೊಳಗೆ ನೇತಾಡುವ ದೇವರುಗಳನ್ನು ಪೂಜೆ ಮಾಡ್ತಿದ್ದಾರೆ. ಎಲ್ಲರೂ ಫೋಟೋಗಳನ್ನು ಪೂಜೆ ಮಾಡಾಕತ್ತೇವಿ, ಎಲ್ಲರೂ ದುರ್ಗವ್ವ ದ್ಯಾಮವ್ವನ ಹನುಮನ್ ದೇವ್ರ ಫೋಟೋ ಪೂಜೆ ಮಾಡ್ತೇವಿ. ಈ ನಾಡಿನೊಳಗೆ ಅವರಿಂದ ಏನು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ವಿಚಾರ ಮಾಡಿದ್ರು, ನೇತಾಡುವ ದೇವರನ್ನ ತೆಗೆದು ಹಾಕಿ ಈ ಜಗತ್ತಿಗೆ ಮಾತನಾಡುವ ದೇವರನ್ನ ಕೊಡೋಣ ಅಂತ ವಿಚಾರ ಮಾಡಿದ್ರು. ವಿಚಾರ ಮಾಡಿ ಇಳಕಲದ ವಿಜಯ ಮಹಾಂತ ಶಿವಯೋಗಿಗಳಂತ ಬಹಳ ದೊಡ್ಡವರು. ಅಂತ ವಿಜಯ ಮಹಾಂತ ಶಿವಯೋಗಿಗಳ ಹತ್ರ ಹೋಗಿ, ಯಪ್ಪ ಈ ನಾಡಿನೊಳಗೆ ಸಾಧಕರನ್ನ ತಯಾರು ಮಾಡಬೇಕು, ಸ್ವಾಮಿಗಳನ್ನು ಕೊಡಬೇಕು ಈ ನಾಡಿಗೆ ಅಂತ ವಿಚಾರ ಮಾಡಿದಾಗ ವಿಜಯ ಮಹಾಂತ ಶಿವಯೋಗಿಗಳು ಅವರ ಮಠದಾಗ ಒಂದು ಆಕಳಿತ್ತು. ಆ ಆಕಳಕ್ಕೆ ಹೇಳಿದ್ರು, ಇವರು ಶಿವಯೋಗ ಮಂದಿರ ಸ್ಥಾಪನೆ ಮಾಡ್ಬೇಕಂತಾರ, ಅವರಿಗೆ ದಾರಿ ತೋರಿಸು ತಾಯಿ ಅಂತ ಕೇಳಿದ್ರ ಕೊಳ್ಳಾನ ಹಗ್ಗ ಬಿಚ್ಚಿ ಬಿಟ್ರ ಶಿವಯೋಗ ಮಂದಿರಕ್ಕೆ ಬಂದು ನೆಲೆ ನಿಂತು ಮಹಾಂತಮ್ಮ ಅನ್ನುವಂತ ಆಕಳ. ಆಕಳ ಹತ್ರ ಎಷ್ಟು ದೊಡ್ಡ ಸಂಸ್ಕಾರ ಇತ್ತು ನೋಡ್ರಿ.
ಅಂತ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಮಹಾಂತಮ್ಮ ಅನ್ನುವಂತ ಒಂದು ಆಕಳ ಬಂದು ನೆಲೆ ನಿಂತು ಅಲ್ಲಿ ಹೆಂಡಿ ಹಾಕ್ತು, ಒಂದಿಷ್ಟು ಮೂತ್ರವನ್ನು ಮಾಡ್ತು. ಹಾನಗಲ್ ಕುಮಾರಸ್ವಾಮಿಗಳು ಅನ್ಕೊಂಡ್ರು, ನಾನು ಇಲ್ಲೇ ಶಿವಯೋಗ ಮಂದಿರ ಸ್ಥಾಪನೆ ಮಾಡ್ಬೇಕು, ಈ ಆಕಳ ಇಲ್ಲೇ ಮಲ್ಲಿಗೆ ಸಗಣಿ ಹಾಕೈತಂದ್ರ ಇಲ್ಲೇ ಸ್ಥಾಪನೆ ಮಾಡ್ಬೇಕು ಅನ್ಕೊಂಡ್ರು. ಅವತ್ತು ಹಾನಗಲ್ ಕುಮಾರಸ್ವಾಮಿಗಳು ಒಂದು ಆಕಳವನ್ನು ಇಟ್ಟುಕೊಂಡು ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಿ ಜಗತ್ ವಿಖ್ಯಾತಿ ಮಾಡಿದ್ರು. ಇವತ್ತು ಒಂದು ಮರ ಇಟ್ಟುಕೊಂಡು ಚನ್ನಬಸವ ಸ್ವಾಮಿಗಳು ಇವತ್ತು ದೊಡ್ಡದಾಗಿರುವಂತ ಈ ಮಠ ಕಟ್ಟಿದ್ರು ನೋಡ್ರಿ. ಸಾಮರಸ್ಯದ ಬದುಕಿದೆಲ್ಲ ಮಹಾತ್ಮರಿಗೆ ಬರುವಂತದ್ದು, ಸುಮ್ಮನೆ ಅಂತಿಂತವ್ರಿಗೆ ಬರುವಂತದ್ದಲ್ಲ. 20 ಲಕ್ಷ ಮನಿ ಕಟ್ಟಾಕ, 20 ಲಕ್ಷದ ಮನಿ ಕಟ್ಟಾಕ ನೀವೊಂದು ಕುರಿ ಕ್ವಾಣ ಬಿದ್ದು ಹೋಗ್ತಾವ. ದೊಡ್ಡ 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 ಬಿಲ್ಡಿಂಗ್ ಕಟ್ಟಿದ್ರು, ಶಿಕ್ಷಣ ಸಂಸ್ಥೆಗಳನ್ನು ತರದ್ರು. ಇವತ್ತು ದೊಡ್ಡ ಕಲ್ಮಠ ತೆಗೆದಾರ, ನಿಮಗೆ ಕಲ್ಮಠದ ಓಪನಿಂಗ್ ಇಟ್ಟಾರ. ದೊಡ್ಡ ದೊಡ್ಡ ಮಹಾತ್ಮರು ಇಲ್ಲಿಗೆ ಬರ್ತಾರ ನಾಳಿನ ದಿನ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರ. ನಿಮಗೆ ಗೊತ್ತಿರ್ಲಿ, ಇನ್ನು 50 ವರ್ಷ ಇನ್ನೊಂದಿಷ್ಟು ವರ್ಷಕ್ಕೂ ಈ ಸ್ವಾಮಿಗಳು ಇರ್ಲಾರಂಗ ಆಗ್ತಾರ. ಒಂದು ಆಯುಷ್ಯದ ಇರ್ಲಾರಂಗ ಆಗ್ತಾರ. ಆದ್ರ ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಸ್ವಾಮಿಗಳು ಮಾಡಿದ ಕೆಲಸ ಸೂರ್ಯ ಚಂದ್ರ ಇರುವವರೆಗೂ ಇರ್ತದ. ಈ ಶಿಲಾನ್ಯಾಸ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂತ ಸ್ವಾಮಿಗಳು ಸಿಕ್ಕಿದ ಪುಣ್ಯ ನಿಮಗೆ. ನನಗ ಈ ಊರೊಳಗ ಸ್ವಲ್ಪ ಇಸ್ಲಾಂ ಧರ್ಮದವರು ಜಾಸ್ತಿ ಅದಾರ, ನಮ್ಮ ಧರ್ಮದವ್ರು ಮತ್ತೆ ಟಿವಿ ಬಿಟ್ಟು ಬರಾಕ ಅವ್ರಿಗೆ ಲಿಂಗ ಕಟ್ಕೊಂಡು ಭಸ್ಮ ಹಚ್ಕೊಂಡು ಬಂದು ಕುಂದ್ರ ನಾಚಿಕೆ ಬರ್ತೈತೆ ಅಂತ ಅನ್ಕೊಂಡ್ ನಾನು. ಹಂಗ ಪರಿಸ್ಥಿತಿ ಬಂದದ. ಎಂತಿಂತ ದೊಡ್ಡ ದೊಡ್ಡ ಮಹಾತ್ಮರಿ ನಾಡಿನಲ್ಲಿ ಸಮಾಜ ಕಟ್ಟಿದ್ರು ಗೊತ್ತಿರ್ಲಿ. ಬಳ್ಳಾರಿಯೊಳಗ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನೆ ಮಾಡಬೇಕಂತ ಸಂದರ್ಭದಲ್ಲಿ 3 ದಿನ ಸ್ನಾನ ಇಲ್ಲ, ಪೂಜೆ ಇಲ್ಲ, ನೀರಿಲ್ಲ, ಏನಿಲ್ಲ. ಹಾನಗಲ್ ಕುಮಾರಸ್ವಾಮಿಗಳು ತಿರುಗಾಡಿ ಮನೆ ಮನೆಗೆ ಹೋಗಿ ಧರ್ಮ ಪ್ರಚಾರ ಮಾಡ್ಬೇಕಾದ್ರ ಹಾನಗಲ್ ಕುಮಾರಸ್ವಾಮಿಗಳಿಗೆ ಒಬ್ಬ ಭಕ್ತ ಬಂದು ಹೇಳಿದ ಬುದ್ಧಿ, 3 ದಿನ ಆಯ್ತು ಸ್ನಾನ ಇಲ್ಲ, ಪೂಜೆ ಇಲ್ಲ, ಪ್ರಸಾದ ಇಲ್ಲ, ನಿಮ್ಮ ಮುಖ ನೋಡ್ರಿ ಹೆಂಗಾಗೈತಿ ಅಂದಾಗ ಹಾನಗಲ್ ಕುಮಾರಸ್ವಾಮಿಗಳು ಹೇಳಿದ್ರು, ನಾನು ಇವತ್ತೇನಾದ್ರೂ ಅಡ್ಡಾಡೋದು ಬಿಟ್ಟು ಪೂಜೆ ಪ್ರಸಾದ ಅಂತ ಕುತ್ಕೊಂಡ್ರ ಮುಂದೊಂದು ದಿನ ಈ ವೀರಶೈವ ಲಿಂಗಾಯತ ಧರ್ಮದ ಮುಖ ನೋಡಕ್ಕಾಗಂಗಿಲ್ಲ ಅನ್ನುವಂತ ಮಾತನ್ನ ಹಾನಗಲ್ ಕುಮಾರಸ್ವಾಮಿಗಳು ಹೇಳ್ತಾರ. ಹಂಗ ಸ್ನಾನ ಪೂಜೆ ಪ್ರಸಾದ ಬಿಟ್ರು. ಇವತ್ತು ದೊಡ್ಡ ಹುಣಸೆ ಕಲ್ಮಠದ ಪೂಜ್ಯರು ಇಲ್ಲಿ ಹೆಣ ಹುಗಿತಿದ್ರು, ಆ ಹೆಣದ ಮ್ಯಾಗ ನೀವು ಕೂತೀರಿ ನೋಡ್ರಿ ಎಲ್ಲ, ಯವ್ವ ಜೀವಂತ ನೀವು ಕೂತೀರಿ. ಇದು ಸಾಧನ. ಗೊತ್ತಿರ್ಲಿ, ಒಬ್ಬ ಸ್ವಾಮಿ ಆದವ ಸಮಾಜನೂ ಕಟ್ಟಬೇಕು, ಸಮಾಜ ಮಠ ಕಟ್ಟಬೇಕಂತ ಹೇಳಿ ಶಾಸ್ತ್ರದ.
ಹಲೋ, ಹೇಳ್ರಿ.
ಮಠ ಸ್ವಾಮಿ ಕಟ್ಟೋದಲ್ಲ, ಮಠವನ್ನ ಸಮಾಜ ಕಟ್ಟಬೇಕು, ಸಮಾಜವನ್ನ ಸ್ವಾಮಿ ಕಟ್ಟಬೇಕಂತಾರ. ಆದ್ರೆ ಇಲ್ಲಿ ಎರಡೂ ಕೆಲಸ ಸವಣೂರಿನ ಸ್ವಾಮಿಗಳು ಮಾಡ್ಯಾರ.
ಯಾರ್ದು ರೀ?
ಒಂದು ಮಠನೂ ಕಟ್ಟ್ಯಾರ. ಇವತ್ತು ಇಂಥ ಎಲ್ಲ ಇಂಥ ಒಂದು ಊರಾಗ ಬಂದು ಒಂದು ಮಠ ಕಟ್ಟಿ ಇಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಏನೂ ಇರ್ಲಾರ್ದ ಮಠ ಎಲ್ಲ ಇದ್ದ ಮಠಕ್ಕೆ ಇನ್ಫ್ಲೂಯೆನ್ಸ್ ಹಚ್ಚಿ ರೊಕ್ಕ ಒಳಗಿಂದ ಒಳಗ ಕೊಟ್ಟು ಆನ್ಲೈನ್ ಪೇಮೆಂಟ್ ಮಾಡಿ ಆಗೋರು ಭಾಳ ಅದಾರ.
ಬಾರ ಬಾತ್ ಕರ್ರಿ ಬಾಬಾ.
ಬೇವಿನ ಮರದವ್ರು ಗೊತ್ತು.
ಇಂಥ ಸಂದರ್ಭದಲ್ಲಿ 1 ರೂಪಾಯಿ ಇದಕ್ಕಿಷ್ಟೆಲ್ಲ ಕಾರ್ಯಕ್ರಮ ಮಾಡಾಕತ್ತಾರಲ್ಲ, ಮತ್ ನೀವೆಲ್ಲ ಪಟ್ಟಿ ಎಟ್ಟೆಟ್ ಕೊಟ್ಟಿರಿ? ಅವ ಏಟು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರ ಅದನ್ನು ರೂಢಿ ಇಟ್ಟಿಲ್ಲ. ನನ್ನ ಜೋಳಿಗೆ ಒಳಗೆ ಏನು ಬರ್ತೈತಿ ಅದನ್ನ ನನ್ನ ಭಕ್ತರಿಗೆ ಸಂತೋಷ ಪಡಿಸುವಂತ ಏಕೈಕ ನಾಡಿನೊಳಗೆ ಯಾವ್ದಾದ್ರು ಮಠ ಐತಿ ಅಂದ್ರ ಅದು ದೊಡ್ಡ ಹುಣಸೆ ಕಲ್ಮಠ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಡ್ಬೇಕು. ನಾನು ಸುಮಾರು ವರ್ಷದಿಂದ ನೋಡಾಕತ್ತೀನಿ, ಅವ್ರು ಪಟ್ಟಿ ಕೇಳಂಗಿಲ್ಲ ಯಾರಿಗೂ. ಯಾರು ತಂದು ಕೊಡ್ತಾರ ಅಷ್ಟು ಇಸ್ಕೋತಾರ, ಸುಮ್ಮನೆ ಆಗ್ತಾರ. ಏನು ಭಗವಂತ ನನಗೆ ಶಕ್ತಿ ಕೊಟ್ಟಾನ, ಏನು ರಾಚೋಟೇಶ್ವರ ಶಕ್ತಿ ಕೊಟ್ಟಾನ, ಅದ್ರೊಳಗೆ ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾರಲ್ಲ, ಬಹಳಷ್ಟು ಆನಂದಮಯ ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ ನಾಳೆ ನಾನು ನಿಮ್ ಜೊತೆಗೆ ಮಾತಾಡ್ತೇನೆ ಅನ್ನುವಂಥ ಮಾತು ಹೇಳಿ, ಮನ ಕನಕನದಲ್ಲೂ ತಂಪು ತನಿವುಗಳಿರಲಿ, ಒಲವಿನ ಒರತೆ ನಿಮ್ಮದೆಂದೂ ಬತ್ತದಿರಲಿ, ಕಸವು ರಸವಾಗಿ ಬಾಳನಂದನವಾಗಿ ರಾಚೋಟೇಶ ಚನ್ನಬಸವ ಸ್ವಾಮಿಗಳ ಕೃಪಾ ನಿಮ್ಮ ಮನೆ ಹೊಳೆಯಾಗಿ ಹರಿದು ಅಂತ ಹೇಳಿ ನನ್ನ ಮಾತು. ಮತ್ತು ವಿಶೇಷ ಅಂತಂದ್ರ ಇನ್ನೊಂದು ಮರೆತೆ ನಾನು, ನನ್ನ ಹಿಂದೆ ಕೂತಾರ ಇಲ್ಲಿ ಬರ್ದೇವ್ರು, ಇಲ್ಲಿ ಸವಣೂರಿನ ಮಠದ ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ಸವಣೂರು ಸ್ವಾಮಿಗಳು ಎಷ್ಟು ನಿರ್ಲಿಪ್ತರದಾರ ನೋಡ್ರಿ. ಸಾಯಿ ಮಠನೂ ಕೀಲಿಕಾಯಿ ನನ್ನ ಸೊಂಟದಾಗ ಇರ್ಲು ಅತ್ತೆಗಳು ಹುಟ್ಟ್ಯಾರ, ಹೌದಿಲ್ಲ? ಸಾಯಿ ಮಠನೂ ಸೊಂಟದಾಗ ಕೀಲಿಕಾಯಿ ಇರ್ಲಿ ಅನ್ನುವಂಥ ಅತ್ತೆಗಳು ಹುಟ್ಟ್ಯಾರ. ಸ್ವಾಮಿಗಳು ಮತ್ತೆ ಕೀಲಿಕಾಯಿ ನನ್ನ ತಕ್ಕೆ ಇರ್ಲಿ ಅನ್ನೋರು ಅದಾರ. ಬಹಳ ಮಂದಿ ಇನ್ನೂ ಮರಿನೇ ಮಾಡ್ಕೊಂಡಿಲ್ಲ ಅಂತವ್ರು ಅದಾರ. ಆದ್ರೆ ಗೊತ್ತಿಲ್ಲ ನಿಮಗ, ನಾ ಕಟ್ಟಿದ್ದು ಏನ್ ಆಕೈತೋ ಏನೋ ಗೊತ್ತಿಲ್ಲ, ನನ್ನ ಕೆಲಸ ಶಾಶ್ವತ ಉಳಿಲಿ ಅಂತೇಳಿ ಇನ್ನು ಈಗ ಇನ್ನೂ ವಯಸ್ಸದ ಸವಣೂರು ಸ್ವಾಮಿಗಳಿಗೆ ಏನ್ ಮತ್ತೇನು ಕೈಕಾಲ ಅದು ಇದು ಆಗಿಲ್ಲ, ಅವ್ರಿಗೇನು ವಯಸ್ಸಾಗೈತೆ ಅಂತಲ್ಲ. ಆದ್ರೆ ಗೊತ್ತಿರ್ಲಿ, ಇನ್ನೂ ವಯಸ್ಸದ, ವಯಸ್ಸಿನೊಳಗ ನಾನ್ ನಿರ್ಲಿಪ್ತ ಭಾವದಿಂದ ಅಜ್ಜೋರ್ ಕೇಳಿದೆ, ನನ್ನ ಬುದ್ಧಿ ಇಷ್ಟ ಯಾಕೆ ಬೇಗ ಮರಿ ಮಾಡ್ಕೊಂಡಿರಿ ಅಂತ ಬಂದ ತಕ್ಷಣ ಅಜ್ಜೋರ್ ಹೇಳಿದ್ರು, ನಂದೇನೈತಮ್ಮ ಇನ್ನು ಸ್ನಾನ ಪೂಜೆ ಪ್ರಸಾದ ಮಾಡ್ಕೋತ ಎಲ್ಲರೂ ಒಂದ್ ಕಡೆ ಆಶ್ರಮದಾಗ ಆರಾಮ್ ಜೀವನ ಕಳೀತೀನಿ ಅನ್ನುವಂತ ಮಾತನ್ನ ಸವಣೂರು ಸ್ವಾಮಿಗಳು ಸಿಗ್ಗಾಂವ್ ಸ್ವಾಮಿಗಳು ಕೂಡ ಹೇಳಿದ್ರು ನನಗ. ಅಂತದ್ರೊಳಗೆ ಇಬ್ಬರು ಒಂದು ವ್ಯವಸ್ಥೆಯೊಳಗೆ ಬಂದಾಗ ಸವಣೂರು ಅಜ್ಜೋರು ಈ ಮಠದ ಪರಂಪರೆ ಬೆಳೆಸ್ಕೊಂಡು ಹೋಗ್ಬೇಕು, ಈ ಮಠದ ಜನರ ಪರಂಪರೆಯನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಭಕ್ತರ ಉದ್ಧಾರಕ್ಕಾಗಿ ನನ್ನ ನಂತರ ಒಬ್ಬ ಸ್ವಾಮಿಗಳು ಈ ಮಠಕ್ಕೆ ತಯಾರಾಗ್ಬೇಕು ಅಂತ ತಿಳ್ಕೊಂಡು ವಿಷಯ ಮಾಡಿದಂತ ಸಂದರ್ಭದೊಳಗ ಯೋಗ್ಯವಾಗಿರುವಂತ ಮತ್ತು ಆಚಾರ ವಿಚಾರವನ್ನು ಕಲಿತು ಬಹಳ ಸೂಕ್ಷ್ಮದನ, ಬಹಳ ಶಾನೆ ಇರುವಂತ, ಮುಖದೊಳಗ ಕಳ ಇರುವಂತ ರಾಚೋಟೇಶ್ವರ ಸ್ವಾಮಿಗಳ ನಮ್ಮ ಶಿವಕುಮಾರ ದೇವರು ಅನ್ನುವಂತ ಮಟ್ಟಿಗೆ ಅವ್ರು ಅದಾರ. ಅಂತ ದೇವರನ್ನ ನಾವು ಮೊನ್ನೆ ಅಜ್ಜವರು ನಾವು ಕೂಡ ಹೋಗಿದ್ವಿ, ಅಜ್ಜರು ನಾನು ದಿಂಗಾಲೇಶ್ವರ ಸ್ವಾಮಿಗಳು ನಮ್ಮ ಎಲ್ಲರೂ ಕೂಡ ಹೋಗಿದ್ವಿ. ಹೊಸಮಠ ಸ್ವಾಮಿಗಳು ಬಂದಿದ್ರು. ಹೊಸಮಠ ಸ್ವಾಮಿಗಳು ನಾವು ದಿಂಗಾಲೇಶ್ವರ ಸ್ವಾಮಿಗಳು ಎಲ್ಲಿ ಮರಿಗಳನ್ನ ಬಿಡೋದು ಅಂದಾಗ ಯಾವ ಹಾನಗಲ್ ಕುಮಾರ ಸ್ವಾಮಿಗಳು ಬೇವಿನ ಮರದವರು ಇದ್ರಂತ ಮೊದ್ಲು ಹೋಗ್ಬಿಟ್ಟು ಬಂದಾರ, ಆಮೇಲೆ ನಾವು ಕರ್ಕೊಂಡು ಹೋಗಿದ್ವಿ.
ಅವಾಗ ವಿಚಾರ ಮಾಡಿದಾಗ ಹಾನಗಲ್ ಕುಮಾರ ಸ್ವಾಮಿಗಳು ಏನು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ಯಾರ, ಆ ಸ್ಥಾಪನೆ ಮಾಡಿದಂತ ಶಿವಯೋಗ ಮಂದಿರದೊಳಗ ಅವರ ಬೇಸಿಕ್ ಅಧ್ಯಯನ ಆಗ್ಲಿ, ಸಂಸ್ಕಾರ ಬೆಳಿಲಿ, ಆ ಮಣ್ಣಿನ ಗುಣಧರ್ಮ ಬರ್ಲಿ, ಶಿವಯೋಗದ ಗುಣಧರ್ಮ ಬರ್ಲಿ, ಅವರಲ್ಲಿ ಆ ಹಾನಗಲ್ ಕುಮಾರ ಸ್ವಾಮಿಗಳ ಗುಣಗಳು ಬರ್ಲಿ, ಅವರ ಗುಣಗಳಿಂದ ಈ ಮಠ ಬೆಳೀಲಿ ಅಂತ ತಿಳ್ಕೊಂಡು ಹೋಗಿ ಬಿಟ್ಟು ಬಂದಾರ. ಇವತ್ತು ಸರಿಸುಮಾರು ಒಂದು ವರ್ಷದ ಸಮೀಪ ಆಯ್ತು ಆ ಮಠದಲ್ಲಿದ್ದು, ಆ ಶಿವಯೋಗ ಮಂದಿರದ ಕುಮಾರೇಶನ ಮಣ್ಣಿನ ನೆಲದಲ್ಲಿದ್ದು ಇವತ್ತು ದೇವರು ಪೂಜೆ ಪ್ರಾರ್ಥನೆ. ನಾನು ಒಂದ ಮಾತು ಹೇಳೋದು ದೇವರಲ್ಲಿ ಏನು ಅಂತಂದ್ರ, ಸ್ವಲ್ಪ ನೇರವಾಗಿ ಮಾತಾಡುವಂತ ಮನುಷ್ಯ, ದೇವರಲ್ಲಿ ಒಂದು ವಿನಂತಿ ಏನಂದ್ರ, ನಿಮ್ಮ ಅಜ್ಜವ್ರು ಎಲ್ಲಾ ಕಟ್ಟ್ಯಾರ, ನಿಮ್ಮ ಅಜ್ಜವ್ರು ಎಲ್ಲಾ ಮಾಡಿಟ್ಟಾರ, ನೀ ಕಟ್ಟುದು ಬೇಡ, ನೀ ಕಟ್ಟುದು ಬೇಡ, ಏನು ಬೇಡ, ಸುಮ್ಮನೆ ಹೆಂಗ ರಾಚೋಟೇಶ್ವರ ಸ್ವಾಮಿಗಳು ಲಿಂಗ, ಈಗ ಬೇವಿನ ಮರದವ್ರು ಹೇಳ್ತಾ ಇದ್ರು ಆಗ್ಲೇ, ರಾಚೋಟೇಶ್ವರ ಸ್ವಾಮಿಗಳು ಹೆಂಗ ಲಿಂಗ ಪೂಜೆ ಮಾಡ್ಕೋತ ಇದ್ರು, ಹಂಗ ಬಂದ ಭಕ್ತರಿಗೆ ಲಿಂಗ ಪೂಜೆ ಮಾಡೋದು ನೀವು ಕಲೀರಿ, ನೀವು ಕಲೀರಿ ಅಂತ ತಿಳ್ಕೊಂಡು ಕಲ್ಕೋತ ಹೋದ್ರ ಇಲ್ಲಿ ಇಬ್ಬರ ಹೆಸರು ಬರ್ತೈತಿ. ಇವ್ರೊಬ್ರು ನಡ್ಕೊಳ್ಳೋದ್ರಿಂದ ಇಲ್ಲಿ ರಾಚೋಟೇಶ್ವರ ಸ್ವಾಮಿಗಳ ಹೆಸರು ಬರ್ತದ, ಚನ್ನಬಸವ ಮಹಾಸ್ವಾಮಿಗಳ ಹೆಸರು ಬರ್ತದ ಅಂತ ಮರದೇವರನ್ನ ತಯಾರು ಮಾಡಿದಾರೆ. ಒಂದ್ಸರಿ ತಾವೆಲ್ಲ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಆ ದೇವರಿಗೆ ಶುಭಕೋರಣ. ಮುಂದಿನ ದಿನಮಾನಗಳಲ್ಲಿ ಬೆಳೆದಿರುವಂತ ಮಠವನ್ನ ಆಕಾಶದ ಎತ್ತರಕ್ಕೆ ತಗೊಂಡು ಹೋಗುವಂತ ಶಕ್ತಿ ಅವರಿಗೆ ಹಾನಗಲ್ ಕುಮಾರಸ್ವಾಮಿಗಳು, ರಾಚೋಟೇಶ್ವರ ಸ್ವಾಮಿಗಳು ಕೊಡ್ಲಿ ಅಂತ ಹಾರೈಸಿ ನನ್ನ ಮಾತು.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ, ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.